ನಮಸ್ಕಾರ ಎಲ್ಲರಿಗೂ. ಇವತ್ರಿ ಭಾಳ ಮಸ್ತಾಗಿರುವಂತಹ ರಕ್ಷಾಬಂಧನದ ಸ್ಪೆಷಲ್ ಆಗಿರುವಂತಹ ಈ ಒಂದು ಸ್ವೀಟ್ ರೆಸಿಪಿ Saviruchiya sobagu ನಿಮಗಾಗಿ ತೋರ್ಸಕತ್ತೈತ್ರಿ. ಭಾಳ ಸಿಂಪಲ್ ಆಗಿ ಮಾಡುವಂಥದ್ರಿ, ಭಾಳ ಇಷ್ಟಪಡ್ತೀರಿ. ಒಂದ ಸಲ ಮಾಡಿ ನೋಡ್ರಿ, ರಕ್ಷಾಬಂಧನ ದಿನ ದಿಲ್ ಖುಷಿ ಆಗೋದಂತರೂ ಗ್ಯಾರಂಟಿ ರೀ. ಹಂಗಾದ್ರೆ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಕ್ರೆ ಅದಕ್ಕೆ ನಾವು ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ದಾಗ ಫಾಲೋನು ಮಾಡಿರಿ. ನೋಡಿ ಏನ್ರಿ ಅಂತಂದ್ರೆ ಒಂದು ಲೀಟ್ರಷ್ಟು ಚಲೋ ಅಂತ ಗಟ್ಟಿ ಹಾಲನ್ನು ತೊಗೊಂಡ ಕಾಯಕಾಯಿ ಇಡ್ರಿ. ಗೊತ್ತಾದ್ರಲ್ಲ, ನೀವು ಜಾಸ್ತಿ ಬೇಕಂದ್ರೆ ಜಾಸ್ತಿ ಮಾಡ್ಬೋದ್ರೆ. ನೋಡಿ, ಒಂದು ಲೀಟ್ರ್ ಹಾಲನ್ನು ನಾವು ಇಲ್ಲಿ ಕಾಯಕಿಟ್ಟಿದ್ದೀವಿ. ಅವ ಚಲೋ ತಂಗಿ ಸ್ವಲ್ಪ ಕಾದ್ರೆ ಸಾಕ್ರಿ. ಇಷ್ಟು ಕಾದಾದ್ಮೇಲೆ ಅದಕ್ಕೆ ನಿಂಬೆಹಣ್ಣಿನ ರಸ ಅಥವಾ ವೆನಿಗರನ್ನು ಹಾಕ್ಬೋದ್ರಿ. ಇಷ್ಟು ಹಾಕ್ರಿ. ಹಾಕಿದ್ರಿ ಅಂತಂದ್ರೆ ಏನಾಕೈತ್ರಿ ನಿಮಗೆ ಗೊತ್ತೈತ್ರಿ, ಹಾಲು ಒಡೆದು ಬಿಡ್ತಾವೆ. ಅದ ಮಾಡ್ಬೇಕಾಗಿರೋದು ಕೆಲಸ ರೀ. ಚಲೋತ್ನಂಗೆ ಹಿಂಗೆ ಹೊಡಿಬೇಕ್ರಿ. ಒಂದು ಎರಡರಿಂದ ಮೂರು ನಿಂಬೆಹಣ್ಣಿನ ರಸ ಅಂದ್ರೆ ಅಷ್ಟು ನಿಂಬೆಹಣ್ಣಿನ ರಸ ಹಾಕಿದ್ರಿ ಅಂತಂದ್ರೆ ಬರೋಬ್ಬರಿಯಾಗಿ ಹಾಲು ಈ ರೀತಿ ಹೊಡಿತಾವು. ಆಮೇಲೆ ತ ನೀವು ಒಂದು ಕಾಟನ್ ಬಟ್ಟೆ ಒಳಗೆ ಅದನ್ನು ಸೋಸಿ ತಕ್ಕೊಳ್ಬೇಕಾಕೈತ್ರಿ. ಗೊತ್ತಾದ್ರಲ್ಲ, ಬರೋಬ್ಬರಿಯಾಗಿ ಹಿಂಗೆ ನೀವು ತಕ್ಕೊಳ್ಬೇಕು. ಅದಾದ ನಂತರ ಏನು ಮಾಡಿದ್ರಿ, ಅದಕ್ಕೆ ಮ್ಯಾಲೊಂದಿಟ ನೀರನ್ನು ಹಾಕಿ ತೊಳಿಬೇಕಾಕೈತ್ರಿ. ತಿತ್ರಲ್ಲ ಹಂಗೆ ಒಂದು ಎರಡು ಸಲ ರೀ ನೀವು ನೀರು ಹಾಕಿ ತೊಳೆದಾದ್ಮೇಲೆ ತ ಪೂರ್ತಿಯಾಗಿ ಹಿಂಡಿ ಒಂದು ಪ್ಲೇಟ್ನಾಗ ತಕ್ಕೋರಿ. ತಕ್ಕೊಂಡಾದ ನಂತರ ನೀವು ಹಿಂಗೆ ಕೈಯಿಂದನೂ ಕಲಸ್ಬೋದ್ರಿ. ಇಲ್ಲ ಅಂತಂದ್ರೆ ಒಂದು ಮ್ಯಾಶರೋ ಅಥವಾ ಸ್ಮ್ಯಾಶರ್ ತೊಗೊಂಡು ಚಲೋ ತಂಗಿ ಹಿಂಗೆ ಒತ್ತಿ ಈ ರೀತಿಯಾಗಿ ಅದನ್ನು ಸಾಫ್ಟಾಗಿ ಮಾಡ್ಕೊಳ್ಬೋದು. ನಿಮಗೆ ಹೆಂಗೆ ಬೇಕೋ ಹಂಗೆ ಮಾಡಿ ನೋಡಿರಿ. ಒಂದು ಡಿಫ್ರೆಂಟಾಗಿ ಭಾಳ ಚಲೋ ಆಗುವಂಥ ಒಂದು ಸ್ವೀಟ್ ರೆಸಿಪಿ ರೀ. ತಪ್ಪಲಾರ್ದ ಮಾಡ್ರಿ, ಭಾಳ ಇಷ್ಟಪಡ್ತೀರಿ. ಇಷ್ಟ ನೀವು ಮಾಡಿ ಇಟ್ಕೊಂಡಿರ್ತಿರಲ್ಲ. ಇನ್ನೊಂದು ಒಂದು ಎರಡು ನೂರ ಐವತ್ತು ಎಮ್ ಎಲ್ ಅಷ್ಟು ಹಾಲು ತಗೋರಿ, ಅದನ್ನು ಕಾಯಕಿಡ್ರಿ. ಅಷ್ಟು ಆದ ನಂತರ ಅದ್ರಾಗ ಏನು ಮಾಡೋದ್ರಿ, ಸ್ವಲ್ಪ ಅವು ಕಾಯಬೇಕು. ಕಾದಾದ ನಂತರ ಈಗ ಏನು ನೀವು ಚಲೋತ್ನಂಗೆ ಸಾಫ್ಟ್ ಮಾಡಿ ಇಟ್ಟಿರ್ಲೆ ಅದನ್ನೆಲ್ಲ ತೊಗೊಂಡು ಬಂದು ಈ ಹಾಲು ಜೊತೆ ಸೇರಿಸ್ರಿ. ಸೇರಿಸಿದಾದ ನಂತರ ಅದಕ್ಕೆ ನಾವು ಒಂದು ಅರ್ಧ ಕಪ್ಕಿನ ಸ್ವಲ್ಪ ಕಡಿಮೆ ಅಷ್ಟು ಸಕ್ಕರೆ ಹಾಕಕತ್ತೀವಿ. ಸಕ್ಕರೆ ನಿಮ್ಮ ಇಚ್ಛಾನುಸಾರ ನಿಮಗೆ ಅಷ್ಟು ಸ್ವೀಟಿಗೆ ಅನುಗುಣವಾಗಿ ನೀವು ಸಕ್ಕರೆಯನ್ನು ಹಾಕಿ ಇದ್ರ ಜೊತೆ ಹಾಲು ಜೊತೆ ಎಲ್ಲ ಮಿಕ್ಸ್ ಆಗುವಂಗೆ ಅದನ್ನು ಕೂಡಿಸ್ಬೇಕ್ರಿ. ಅದಾದ ನಂತರ ಸ್ವಲ್ಪ ಕೇಸರನ್ನು ಹಾಕೋದು ಮರೆಯಕ್ಕೆ ಹೋಗಬೇಡ್ರಿ. ಕೇಸರನ್ನು ಹಾಕಿದ ನಂತರ ಅದನ್ನು ಈ ರೀತಿಯಾಗಿ ನೀವು ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೋತಾ ಇರಬೇಕು. ನೀರೆಲ್ಲ ತಾನ ಹೋಗಕ್ಕೆ ಸ್ಟಾರ್ಟ್ ಆಗ್ತೈತಿ. ಅವಾಗ ಏನು ಮಾಡಿರಿ, ಇಲ್ಲಿ ನೀವು ಸ್ವಲ್ಪ ಏಲಕ್ಕಿ ಪುಡಿ ಒಂದು ನಾಲ್ಕರಿಂದ ಐದು ಆರು ಏಲಕ್ಕಿ ತಗೋರಿ, ಪುಡಿ ಮಾಡಿರಿ. ಅದಾದ ನಂತರ ಅದನ್ನು ತೊಗೊಂಡ್ಬಂದು ಇಲ್ಲಿ ಹಾಕಿ ಮಿಕ್ಸ್ ಕೊಡ್ರಿ. ನೀವು ನೋಡ್ಬೋದು ಮೊದಲಿನಕ್ಕಿಂತ ನೀರೆಲ್ಲ ಇಲ್ಲಿ ಹೊಂಟೈತಿ. ಇದನ್ನು ನೀವು ಬರೋಬ್ಬರಿಯಾಗಿ ಈ ರೀತಿಯಾಗಿ ಮಾಡ್ಬೇಕ್ರಿ. ಈಗ ಗ್ಯಾಸನ್ನು ಆಫ್ ಮಾಡಿಬಿಡ್ರಿ. ಮುಂದಕ್ಕೆ ಏನು ಮಾಡಿರಿ, ಒಂದು ಮಿಕ್ಸರ್ ಜಾರ್ದಾಗ ನಾವಿಲ್ಲಿ ಬೇಕಾಗುವಂಥ ಡ್ರೈ ಫ್ರೂಟ್ಸ್ ಅಂತಂದ್ರೆ ಗೋಡಂಬಿ ಬಾದಾಮ್ ಅಷ್ಟೇ ತೊಗೊಂಡಿದ್ದೀವಿ. ಭಾಳ ಚಲೋ ಆಗ್ತೈತಿ. ಇದೊಂದು ಸ್ವಲ್ಪ ಆ್ಯಡ್ ಮಾಡಿಬಿಡ್ರಿ. ಅದನ್ನು ಪುಡಿ ಮಾಡ್ಕೊಂಡು ಬಂದು ಇದ್ರಾಗ ಸೇರಿಸ್ಬೇಕ್ರಿ. ಅದ ಒಂದು ಏನು ನೀವು ಎಲ್ಲ ಮಿಕ್ಸ್ ಮಾಡಿಟ್ಟಿದ್ರಲ್ಲ ಆರಾಕ ಅದ್ರಾಗ ಸೇರಿಸಿ. ನೀವು ಅಕಸ್ಮಾತ್ ಇದನ್ನು ಬಿಸಿ ಇದ್ದಾಗನ ಸೇರಿಸಿದ್ರಿ ಅಂತಂದ್ರೆ ಮತ್ತೊಮ್ಮೆ ಬಿಸಿ ಮಾಡೋ ಅವಶ್ಯಕತೆ ಇಲ್ಲ. ಅಕಸ್ಮಾತ್ ಭಾಳ ಹಿಂಗೆ ಉದುರು ಅನ್ಸಾಕತ್ತಿತ್ತು ಅಂತಂದ್ರೆ ನೀವು ಇನ್ನೊಮ್ಮೆ ಬಿಸಿ ಮಾಡ್ಕೊಂಡ್ರೆ ನಡಿತೈತ್ರಿ. ಆರಾಮಾಗಿ ನೀವು ಈ ಒಂದು ಸ್ವೀಟ್ ಡಿಶನ್ನು ಮಾಡ್ಕೊಳ್ಬೋದ್ರಿ. ನೋಡಿ, ಈಗ ಪೂರ್ತಿ ತಣ್ಣಗಾಗೈತಿ, ಬರಬ್ಬರಿ ಆಗಿದೆಲ್ಲ ಆರೈತಿ. ಒಂದು ಈಟೀಟ ತಗೋರಿ, ಚಂದಂಗಿ ನೀವು ಉಂಡಿಗತ್ಲೆ ಅಥವಾ ಪೇಡೆಗತ್ಲೆ ನಿಮಗೆ ಹೆಂಗೆ ಬೇಕೋ ಹಂಗೆ ಮಾಡ್ಬೋದ್ರಿ. ಕೈಯಿಂದ ಮ್ಯಾಲ ಒಂದು ಈಟ್ ಅದನ್ನು ಈ ರೀತಿ ತಿಕ್ಕಿದ್ರಿ ಅಂತಂದ್ರೆ ಸಾಫ್ಟಾಗಿ ಚಂದಂಗಿ ಶೈನ್ ಹೊಡ್ಯಾಕೆ ಸ್ಟಾರ್ಟ್ ಆಕೈತ್ರಿ. ತಿಳಿತಿರಲ್ಲ? ಹಿಂಗೆ ನೀವು ಎಲ್ಲಾನು ಮಾಡಿ ಇಟ್ಕೊಳ್ಬೇಕ್ರಿ. ಏಕದಮ್ ನೀವು ಸಣ್ಣ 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 ಮಾಡ್ತಂದ್ರೆ ಸಣ್ಣ ಸಣ್ಣ ಮಾಡ್ರಿ, ದೊಡ್ಡ ಮಾಡ್ತಂತಂದ್ರೆ ದೊಡ್ಡ ಮಾಡ್ರಿ, ಪೇಡೆಗತ್ಲೆ ಮಾಡ್ತಂದ್ರೆ ಪೇಡೆಗತ್ಲೆ ಮಾಡ್ರಿ, ಹೆಂಗೆ ಬೇಕೋ ಹಂಗೆ ಮಾಡ್ರಿ. ಆದ್ರೆ ಈ ರಕ್ಷಾಬಂಧನಕ್ಕೆ ಮನೆ ಒಳಗಣ ಮಾಡ್ರಿ. ಭಾಳ ಸಿಂಪಲ್ಲಾಗಿ ಮಾಡುವಂಥದ್ರಿ. ಒಳಗೂ ನೋಡ್ಬೋದು ನಿಮ್ಗೆ ಕಾಳು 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 ಎರಡು ಚಂದ ಮೋತಿಚೂರು ಲಡ್ಡು ನೋಡಿದಂಗೆ ಅನಿಸ್ತೈತ್ರಿ ನಿಮಗೆ. ಶೈನಿಂಗ್ ಬೇಕಾಗಿಲ್ಲ ಅಂತಂದ್ರೆ ಸುಮ್ಮ ಉಂಡೆ ಕಟ್ದಂಗೆ ಮಾಡೋದು, ತಗೊಂಡು ಇಟ್ಕೋದ್ರಿ. ನೀವು ಹೆಂಗೆ ಬೇಕೋ ಹಂಗೆ ಸಿಂಪಲ್ಲಾಗಿ ಎಲ್ಲನೂ ಮಾಡ್ಬೇಕಾಕೈತ್ರಿ. ಲಾಸ್ಟಿಗೆ ಇದಕ್ಕೆ ಇನ್ನೊಂದು ಈಟ್ ಚಂದ ಕಾಣಬೇಕು ಅಂತಂದ್ರೆ ನೀವು ಹಾಲೊಳಗೆ ಒಂದು ಈಟ ಕೇಸರನ್ನ ಇಟ್ಕೊಂಡಿರ್ರಿ ನೆನೆಯಕ್ಕೆ. ಅದಾದ ನಂತರ ಅದನ್ನ ಮ್ಯಾಲೆ ಹಚ್ಚಿ ಅದ್ರ ಜೊತೆ ಸ್ವಲ್ಪ ರೋಸ್ ಪೆಟಲ್ಸ, ಅದಾದ ನಂತರ ಸ್ವಲ್ಪ ಪಿಸ್ತಾ ಅಥವಾ ನಿಮಗೆ ಬೇಕಾಗಿರುವಂತಹ ಡ್ರೈ ಫ್ರೂಟ್ಸನ್ನು ಸಣ್ಣ ಹಿಂಗೆ ಕಟ್ ಮಾಡಿ ಇಟ್ರಿ ಅಂತಂದ್ರೆ ಜಬರ್ದಸ್ತ್ ಆಗಿರುವಂತಹ ಒಂದು ಲುಕ್ ಬರ್ತೈತಿ, ನೋಡಕ್ಕೆ ಭಾಳ ಚಂದ ಕಾಣ್ತಾವ್ರಿ. ಮುಂಜಾನೆ ರಾಖಿಗೆ ಈ ಒಂದು ಸ್ವೀಟ್ ಇರಲ್ರಿ, ಮಧ್ಯಾಹ್ನ ಊಟಕ್ಕೆ ನಮ್ಮ ಹಿಂದಿನ ವಿಡಿಯೋಗಳನ್ನ ನೋಡಿ ನೀವು ಮಾಡ್ರಿ ಅಂತ ಹೇಳ್ತಾ Saviruchiya sobagu ವತಿಯಿಂದ ರಕ್ಷಾಬಂಧನದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ಕೊಂತ ಇವತ್ತಿನ ವಿಡಿಯೋ ಮುಗಿಸೋಣ ರೀ. ನಮಸ್ಕಾರ, ಧನ್ಯವಾದಗಳು.